S C S T ಗುತ್ತಿಗೆದಾರರ ಟೆಂಡರ್ ತಪ್ಪಿಸಿದ್ರ ಕೈ ಶಾಸಕ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಪರಿಶಿಷ್ಟರಿಗೆ ಅನ್ಯಾಯ ಮಾಡಿದ್ರ Anil Chikkamadu? S C S T ಗುತ್ತಿಗೆದಾರರ ಟೆಂಡರ್ ಅನ್ನ ತಪ್ಪಿಸಿದ್ರ ಕೈ ಶಾಸಕ? ಪರಿಶಿಷ್ಟರಿಗೆ ಅನ್ಯಾಯ ಮಾಡಿದ್ರ ಅನಿಲ್ ಚಿಕ್ಕಮಾದು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಎಚ್ ಡಿ ಕೋಟೆಯ ತಾಲೂಕು ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘ ಆರೋಪವನ್ನ ಮಾಡ್ತಾ ಇದೆ. ಎಚ್ ಡಿ ಕೋಟೆ ಕ್ಷೇತ್ರಕ್ಕೆ ಮಂಜೂರಾಗಿದ್ದ ಎಂಟು ಕೋಟಿ ಕಾಮಗಾರಿ ಸಿಎಂ ವಿಶೇಷ ಅನುದಾನದಲ್ಲಿ ಮಂಜೂರಾಗಿದ್ದ ಕಾಮಗಾರಿ ಇದು. ಎರಡು ಕೋಟಿ ರೂಪಾಯಿ ಕಾಮಗಾರಿ ಎಸ್ಸಿ ಎಸ್ಟಿಗೆ ಮೀಸಲಾಗಿರಿಸಲಾಗಿತ್ತು. ಈ ಕಾಮಗಾರಿಗಳನ್ನ ತನ್ನ ಆಪ್ತರಿಗೆ ನೀಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ ಅನಿಲ್ ಚಿಕ್ಕಮಾದು ಅವರು. ಕಾಮಗಾರಿಗಳನ್ನ ಏಜೆನ್ಸಿಗೆ ನೀಡುವಂತೆ ಚಿಕ್ಕಮಾದು ಪತ್ರ ಬರೆದಿದ್ರಂತೆ. ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಟೆಂಡರ್ ಅನ್ನ ತಪ್ಪಿಸಿದ್ರ ಕೈ ಶಾಸಕರು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಎಚ್ ಡಿ ಕೋಟೆಯ ತಾಲೂಕಿನ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘ ಸದ್ಯಕ್ಕೆ ಈ ಒಂದು ಆರೋಪವನ್ನ ಮಾಡ್ತಾ ಇದೆ. ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಟೆಂಡರ್ ಏನು ನೀಡಲಾಗ್ತಾ ಇತ್ತು, ಆ ಒಂದು ಟೆಂಡರ್ ಕೈ ತಪ್ಪಿಸಿದ್ರು ಎಂಬ ಆರೋಪ ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇನ್ನು ಎಚ್ ಡಿ ಕೋಟೆ ಕ್ಷೇತ್ರಕ್ಕೆ ಎಂಟು ಕೋಟಿ ಕಾಮಗಾರಿ ಮಂಜೂರಾಗಿತ್ತಂತೆ. ಆ ಒಂದು ಮಂಜೂರಾಗಿದ್ದಂತಹ ಕಾಮಗಾರಿ ಸಿಎಂ ವಿಶೇಷ ಅನುದಾನದಲ್ಲಿ ಮಂಜೂರಾಗಿತ್ತು. ಆದ್ರೆ ಅದನ್ನ ತನ್ನ ಆಪ್ತರಿಗೆ ನೀಡೋದಕ್ಕೆ ಶಾಸಕ ಅನಿಲ್ ಚಿಕ್ಕಮಾದವರು ಪ್ಲಾನ್ ಮಾಡ್ಕೊಂಡಿದ್ರು ಎಂಬ ಆರೋಪ ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇದಕ್ಕೆ ಎಸ್ಸಿ ಎಸ್ಟಿ ಗುತ್ತಿಗೆದಾರರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಟೆಂಡರ್ ಸರ್ಕಾರದ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಕಾಮಗಾರಿ ಎಂಟು ಕೋಟಿ ರೂಪಾಯಿ ಬಿಡುಗಡೆ ಆಗಿತ್ತು. ಟೆಂಡರ್ ಕಾಲ್ ಮಾಡಿದ್ರು ಆನ್ಲೈನ್ ನಲ್ಲಿ. ಆ ಟೆಂಡರ್ನ ನಮ್ಮ ಗುತ್ತಿಗೆದಾರ ಸಂಘದವರು ಜನರಲ್ನವರು ಜನರಲ್ಗೆ ಹಾಕಿದ್ರು, ಎಸ್ ಸಿ ಎಸ್ ಟಿ ಗುತ್ತಿಗೆದಾರರು ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಬಂದಂತ ಎರಡು ಕೋಟಿ ರೂಪಾಯಿಗೆ ಅಪ್ಲೈ ಮಾಡಿದ್ರು. ಅಪ್ಲೈ ಮಾಡ್ದದ್ನ ಎಂ ಎಲ್ ಎ ಅವರು ಅದನ್ನ ನಮ್ಮ ಜನ
ಅನಿಲ್ ಚಿಕ್ಕಮಾದು ವಿರುದ್ಧ ಗುತ್ತಿಗೆದಾರರ ನೇರ ಆರೋಪ. ಖುದ್ದು ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಪತ್ರ ಬರೆದಿದ್ದ ಶಾಸಕ. ಕೆಆರ್ಐಡಿಎಲ್ ಸಂಸ್ಥೆಗೆ ನೀಡಿದ ಸರ್ಕಾರದ ಸಚಿವಾಲಯ. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಎಸ್ಸಿ ಎಸ್ಟಿ ಗುತ್ತಿಗೆದಾರರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ನೀಡಿದ ನ್ಯಾಯಾಲಯ ಡಿಸೆಂಬರ್ ಹದಿನೈದರಂದು ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಶಾಸಕರಿಗೆ ಸೂಚನೆ ನೀಡಲಾಗಿದೆ. ಚಿಕ್ಕಮಾದು ಮತ್ತು ಮೂವರು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ.
ನಮ್ಮ ಬೇಕಾದವರಿಗೆ ಬಿಟ್ಕೊಡಿ ಅಂತ ಕೇಳಿದಾಗ, ಇಲ್ಲ ಆ ತರ ಆ ರೀತಿ ಆಗಲ್ಲ, ಟೆಂಡರ್ನಲ್ಲಿ ಯಾರು ಹಾಕ್ತಾರೋ ಹಾಕೊಳ್ಳಿ, ಅವ್ರಿಗೆ ಯಾರು ಅರ್ಹತೆ ಇದೆ ಅವ್ರಿಗೆ ಹಾಕೊಳ್ಳಿ ಅಂತ ಹೇಳಿದಾಗ ಅದನ್ನ ಅವರು ಅವಾಯ್ಡ್ ಮಾಡಿ ಬಂದಂಥ ಕಾಮಗಾರಿಯನ್ನ ಬದಲಾವಣೆ ಮಾಡಿ ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಪಂಚಾಯತಿ ಸಚಿವರು ಅವರ ಮುಖಾಂತರ ಆ ಟೆಂಡರ್ ಬಂದಿದ್ದಂಥ ಹಾಕಿದ್ದಂಥ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಲ್ಯಾಂಡೇರ್ ಇವರು ಕೊಟ್ಟಿದ್ದಾರೆ ಕೆ ಆರ್ ಡಿ ಎಲ್. ಅದರಿಂದ ನಮ್ಮ ಗುತ್ತಿಗೆದಾರರಿಗೆ, ಅದರಲ್ಲೂ ಕೂಡ ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ವಂಚನೆ ಮಾಡಿದ್ದಾರೆ ಎಮ್ ಎಲ್ ಎ ಅವರು. ಇವರಿಗೆ ಇವರ ಸದಸ್ಯತ್ವ ರದ್ದಾಗಬೇಕು. ಈ ರೀತಿಯಾಗಿ ಇವರ ಎಮ್ ಎಲ್ ಎ ಸದಸ್ಯತ್ವ ರದ್ದಾಗಬೇಕು. ಈ ರೀತಿಯಾಗಿ ಸಾಮಾನ್ಯ ಸಾಮಾನ್ಯ ಜನರಿಗೆ ಮೋಸ ಮಾಡ್ತಕ್ಕಂಥ ಒಬ್ಬ ಎಮ್ ಎಲ್ ಎ ಈ ತಾಲೂಕಿನಲ್ಲಿ ಇರಬಾರ್ದು. ಸರ್ಕಾರದ ಜಿಲ್ಲಾ ಪಂಚಾಯತ್.